ಶುಕ್ರವಾರದ ಈ ಶುಭ ದಿನವನ್ನ ಚಂಚಲ ಸ್ವಭಾವದವಳಾದ ಲಕ್ಷ್ಮೀ ದೇವಿಗೆ ಸಮರ್ಪಿಸಲಾಗಿದೆ. ಈ ದಿನವನ್ನ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನ ಪಡೆಯಲು ಕೆಲವು ವಿಶೇಷ ಕ್ರಮಗಳನ್ನ ತೆಗೆದುಕೊಂಡ್ರೆ ವರ್ಷ ಪೂರ್ತಿ ಲಕ್ಷ್ಮೀ ದೇವಿಯ ಕೃಪೆ ದೊರೆಯುತ್ತೆ. ಈ ದಿನ ಲಕ್ಷ್ಮಿಯನ್ನ ಪೂಜಿಸುವುದರಿಂದ ಅದೃಷ್ಟ ಬರುತ್ತೆ ಅಂತ ನಂಬಲಾಗತ್ತೆ. ಈ ದಿನ ಲಕ್ಷ್ಮೀ ದೇವಿಯ ನೂರ ಎಂಟು ಹೆಸರುಗಳನ್ನ ಕಮಲ ಬೀಜದ ಹಾರವನ್ನ ಹಿಡಿದು ಪಠಿಸೋದು ವಿಶೇಷವಾಗಿ ಫಲಪ್ರದವಾಗಿರುತ್ತೆ. ಹಾಗಾದ್ರೆ ಆ ನೂರ ಎಂಟು ಹೆಸರಿನ ಬಗ್ಗೆ ನಾವು ಹೇಳ್ತೀವಿ. ಪ್ರಕೃತಿ, ವಿಕೃತಿ, ವಿದ್ಯಾ, ಸರ್ವಭೂತ ಹಿತಪ್ರದ, ಶ್ರದ್ಧಾ, ಲಕ್ಷ್ಮಿ, ವಿಭೂತಿ, ಸುರಭಿ, ಪರಮಾತ್ಮಿಕ, ವಾಚಿ, ಪದ್ಮಲಯ, ಪದ್ಮ, ಶುಚಿ, ಸ್ವಾಹ, ಸ್ವಾದ, ಸುಧಾ, ಧನ್ಯ, ಅನಘ, ಹಿರಣ್ಮಯಿ, ಲಕ್ಷ್ಮಿ, ನಿತ್ಯಪುಷ್ಟ, ವಿಭಾ, ಆದಿತ್ಯ, ದಿತ್ಯ, ದೀಪೈ, ವಸುಧಾ, ವಸುಧಾರಿಣಿ, ಅಮೃತ, ಕಮಲ, ಸಂಭವ, ಕಾಂತ, ಕಾಮಾಕ್ಷಿ, ಶ್ರೀರೋಧ ಸಂಭವ, ಕ್ರೋಧ ಸಂಭವ, ಅನುಗ್ರಹ ಪ್ರಧಾಬುದ್ಧಿ, ಅನಘ, ಹರಿವಲ್ಲಭಿ, ಅಶೋಕ, ಅಮೃತ, ದೀಪ್ತಿ, ಲೋಕಶೋಕ ವಿನಾಶಿನಿ, ಧರ್ಮ ನಿಲಯ, ಕರುಣ, ಲೋಕಮಾತ್ರಿ, ವಿಮಲ, ಪದ್ಮಪ್ರಿಯ, ಪದ್ಮಹಸ್ತ, ಪದ್ಮಸುಂದರಿ, ಪದ್ಮದ್ಭವ, ಪದ್ಮಾಮುಖಿ, ಪದ್ಮನಾಭಪ್ರಿಯ, ರಮಾ, ಪದ್ಮಮಾಲಾಧರ ದೇವಿ, ಪದ್ಮಿನಿ, ಪದ್ಮಗಂಧಿನಿ, ಪುಣ್ಯಗಂಧ, ಪ್ರಸದಾಭಿಮುಖಿ, ಪ್ರಭಾ, ಚಂದ್ರವದನ, ಚಂದ್ರ, ಚಂದ್ರ ಸಹೋದರಿ, ಚತುರ್ಭುಜ, ಚಂದ್ರರೂಪ, ಇಂದಿರಾ, ಇಂದೂಶೀತಲ, ಆಹ್ಲಾದ ಜನನಿ, ಪುಷ್ಟಿ, ಶಿವ, ಶಿವಕರಿ, ಸತ್ಯ, ವಿಮಲ, ವಿಶ್ವಜನನಿ, ತುಷ್ಟಿ ದಾರಿದ್ರ್ಯನಾಶಿನಿ, ಪ್ರೀತಿ ಪುಷ್ಕರಿಣಿ, ಶಾಂತ, ಶುಕ್ಲಮಾಲ್ಯಂ, ಭರಭಾಸ್ಕರಿ, ಬಿಲ್ವ ನೀಲಿವಾರೋಹಣಿ, ಬಿಲ್ವ ನೀಲಿವಾರಾರೋಹ, ಯಶಸ್ವಿನಿ, ವಸುಂಧರ, ಉದಾರಂಗ, ಹರಿಣಿ, ಹೇಮಮಾಲಿನಿ, ಧನ ಧಾನ್ಯಕಿ, ಸಿದ್ಧಿ ಸ್ತ್ರೌಣ ಸೌಮ್ಯ, ಚಂದ್ರರೂಪ, ಇಂದಿರಾ, ಇಂದೂಶ್ರೀ, ತಲಾ, ಜನನಿ, ವಸುಂಧರ, ಉದಾರಂಗ, ಜಿಂಕೆ, ಹೇಮಮಾಲಿನಿ, ಧನ್ಯಕಿ, ಸಿದ್ಧಿ, ಸ್ತ್ರೀಲಿಂಗ, ಶುಭಪ್ರದ, ನೃಪವೇಶ್ಯಾಗತನಂದ, varalakshmi, ವಸುಪ್ರಧಾಶುಭ, ಹಿರಣ್ಯ ಪ್ರಖಾರ, ಸಮುದ್ರತನಾಯ, ಸಮುದ್ರತನಯ, ಜಯ, ಮಂಗಳಾದೇವಿ, ವಿಷ್ಣು ವಕ್ಷಸ್ಥಳಸ್ಥಿತ, ವಿಷ್ಣು ಪತ್ನಿ, ಪ್ರಸನ್ನಾಕ್ಷಿ, ನಾರಾಯಣ ಸಮಾಶ್ರಿತ, ದರಿದ್ರದ್ವಂ, ಸಿನಿ, ಮಹಾಲಕ್ಷ್ಮಿ, ದಾರಿದ್ರ್ಯಧ್ವಸಿನಿ, ಮಹಾಲಕ್ಷ್ಮಿ, ಸರ್ವೋಪದ್ರವ ವಾರಿಣಿ, ನವದುರ್ಗಾ, ಮಹಾಕಾಳಿ, ಬ್ರಹ್ಮ ವಿಷ್ಣು ಶಿವಾತ್ಮಿಕ, ತ್ರಿಕಾಲ ಜ್ಞಾನ ಸಂಪನ್ನೆ ಭುವನೇಶ್ವರಿ. ಈ ನೂರ ಎಂಟು ಮಹಾಲಕ್ಷ್ಮಿ ಹೆಸರುಗಳನ್ನ ಶುಕ್ರವಾರ ಲಕ್ಷ್ಮಿ ಪೂಜೆಯಲ್ಲಿ ತಪ್ಪದೇ ಪಠಿಸೋದ್ರಿಂದ ಲಕ್ಷ್ಮಿಯು ಶೀಘ್ರದಲ್ಲಿ ನಿಮ್ಮೆಲ್ಲ ಆಸೆಗಳನ್ನ ಈಡೇರಿಸುತ್ತಾಳೆ ಅಂತ ನಂಬಲಾಗಿತ್ತೆ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ, ಹಾಗೆ ನಮ್ಮ ಪೇಜನ್ನ ಲೈಕ್ ಮಾಡಿ, ಫಾಲೋ ಮಾಡಿ. ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.